ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, 7ನೆಯ ಅಧ್ಯಾಯ, ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ 5ನೆಯ ಭಾಗ. ಅಗ್ರತಸ್ತೆ ಗಮಿಷ್ಯಾಮಿ ಪಂಥಾನು ಅನುದರ್ಶಯನ್. 25ನೇ ಶ್ಲೋಕ. ನಿನ್ನ ಅರಣ್ಯದ ಹಾದಿಯಲ್ಲಿ ನಾನಲ್ಲವೇ ಮೊದಲು ನಡೆಯುತ್ತಾ ಹೋಗಬೇಕಾದುದು. ನಿನ್ನ ಹಾದಿಯ ಮುಳ್ಳು ಕಲ್ಲುಗಳನ್ನು ಸರಿಮಾಡುತ್ತಾ ನಿನಗೆ ದಾರಿ ತೋರಿ ಸೇವೆ ಮಾಡಬೇಕಾದುದು ನನ್ನ ಧರ್ಮ. ಅಥವಾ ನೀನು ಅರಣ್ಯ ಯಾತ್ರೆ ಮಾಡುವಾಗ ನಾನು ನಿನಗಿಂತ ಮುಂದೆ ಮುಂದೆ ಹೋಗುತ್ತಾ ರಾಮ ಬರುವ ದಾರಿ ಇದು, ರಾಮನಿಗೆ ಸೇವೆ ಮಾಡುವ ಬಗೆ ಇದು, ಪರತಂತ್ರರಾದ ಜೀವಿಗಳಿಗೆ ಸ್ವರೂಪೋಚಿತವಾದ ಶೇಷಧರ್ಮದ ರೀತಿ ಇದು ಎಂಬುದನ್ನು ತೋರಿಸುತ್ತಾ ಹೋಗಬೇಕಾಗಿದೆ. ಪಂಥಾಹ ಎಂದರೆ ದಾರಿ. ಇಹದ ದಾರಿಯೂ ಪರದ ದಾರಿಯೂ, ಮೇಲ್ನೋಟದ ಕಾಡಿನ ದಾರಿಯೂ ಮೋಕ್ಷದ ದಾರಿಯೂ, ಗುಹ, ಶಬರಿ, ಜಟಾಯು, ಹನುಮಾನ್, ಸುಗ್ರೀವಾದಿಗಳ ಕೈಂಕರ್ಯದ ದಾರಿಯೂ ಇದಾಗಿದೆ ಎಂಬುದೇ ಈ ಶ್ಲೋಕದ ಮರ್ಮ. ಮರ್ಮ ಸಹಿತ ಆಡಿದ ಈ ಮಾತುಗಳ ಮರ್ಮ ತಿಳಿದೇ ಶ್ರೀರಾಮ ಲಕ್ಷ್ಮಣನಿಗೆ ತನ್ನೊಡನೆ ಬರುವಂತೆ ಅನುಮತಿ ನೀಡುತ್ತಾನೆ. ಈ ಮರ್ಮವನ್ನೇ ಮುಂದುವರೆಸಿ ಮತ್ತೆ ಲಕ್ಷ್ಮಣನಾಡುವ ಈ ಪವಿತ್ರ ವಾಕ್ಯವನ್ನೂ ಗಮನಿಸಿ. ಅಹಂ ಸರ್ವಂ ಕರಿಷ್ಯಾಮಿ ಜಾಗೃತಃ ಸ್ತಪಸ್ವತೆ. 27ನೇ ಶ್ಲೋಕ. ನಾನು ನಿನಗೆ ಎಚ್ಚರ ನಿದ್ರೆಗಳೆಂಬ ವ್ಯತ್ಯಾಸವಿಲ್ಲದಂತೆ ಸದಾ ಸರ್ವ ಅವಸ್ಥೆಗಳಲ್ಲೂ ಸೇವೆ ಮಾಡಬೇಕಾದುದೇ ನನ್ನ ಧರ್ಮ. ಈ ಮಾತಿಗೆ ಬೇರೆ ಅರ್ಥವೇ ಆಗದು. ಇದನ್ನು ಅನುಮೋದಿಸುವಂತೆ ವನಯಾತ್ರೆಗೆ ನಿಶ್ಚಿತನಾದ ಲಕ್ಷ್ಮಣನಿಗೆ ಅವನ ಹಡದ ತಾಯಿ ಸುಮಿತ್ರೆ ಹರಸಿ ಆಡುವ ಈ ವಿಚಿತ್ರ ಮಾತುಗಳನ್ನೂ ನೋಡಿ. ಸೃಷ್ಟಸ್ತ್ವಂ ವನವಾಸಾಯ ಸ್ತನುರಕ್ತಃ ಸುಹಜ್ಜನೆ. ಅಯೋಧ್ಯಾಕಾಂಡದ 40ನೇ ಸರ್ಗ 5ನೇ ಶ್ಲೋಕ. ಮಗು ಲಕ್ಷ್ಮಣ, ನೀನು ಹುಟ್ಟಿದ್ದೇ ಈ ವನವಾಸ ಕಾಲದಲ್ಲಿ ರಾಮ ಸೇವೆಗಂದಲ್ಲವೇ? ನಾನು ತಪಸ್ಸು ಮಾಡಿ ನಿನ್ನನ್ನು ಹಡೆದದ್ದರ ಫಲ ಇದುವೇ. ನಿನಗೆ ಅತ್ಯಂತ ಪ್ರಿಯ ಸಖನಾದ ರಾಮಚಂದ್ರನಲ್ಲಿ ಗಾಢವಾಗಿ ನೀನು ನಿನ್ನ ಪ್ರೀತಿ ಈ ವೇಳೆಗೆ ಬೆಳೆದಿರುವುದು ಈಗ ಪ್ರಯೋಜನವಾಗಲಿ. ಸುಮಿತ್ರೆಯ ಉಳಿದ ಮಾತುಗಳ ದಿವ್ಯಾರ್ಥಗಳನ್ನು ಅವಳ ಪಾತ್ರ ಪರಿಚಯದ ಸಂದರ್ಭದಲ್ಲಿ ಅರಿಯೋಣ. ಕೌಸಲ್ಯೆಯು ತನ್ನ ಮಗನನ್ನು ಕಾಡಿಗೆ ಹೋಗಬೇಡ ಎಂದು ಅಳುತ್ತಾ ಪ್ರತಿರೋಧಿಸುತ್ತಿರುವಾಗ ಸುಮಿತ್ರೆಯು ಏಕಪುತ್ರನನ್ನೇ ಪಡೆದಿದ್ದು ಹೀಗಾಡುತ್ತಾಳೆಂದರೆ ಅವಳು ಜ್ಞಾನಿಯೂ ಆಗಿರುವಳೆಂದ ಮೇಲೆ ಈ ಮಾತುಗಳಿಗೆ ವೇದಾಂತಾರ್ಥವಿರುವುದು ಸ್ಪಷ್ಟವಲ್ಲವೇ?
ಮಹರ್ಷಿಯೇ ಕಾವ್ಯದ ಕೊನೆಯಲ್ಲಿ ಕಾವ್ಯಕ್ಕೆ ಫಲಶ್ರುತಿ ಹೇಳುತ್ತಾ, ಪ್ರಿಯತೆ ಸತತಂ ರಾಮಃ ಸಹಿ ವಿಷ್ಣು ಸನಾತನಃ ಆದಿದೇವೋ ಮಹಾಬಾಹು ಹರಿರ್ನಾರಾಯಣ ಪ್ರಭು ಸಾಕ್ಷಾದ್ ರಾಮೋ ರಘುಶ್ರೇಷ್ಠ ಶೇಷೋ ಲಕ್ಷ್ಮಣ ಉಚ್ಯತೆ. ಯುದ್ಧಕಾಂಡದ 131ನೇ ಸರ್ಗದಲ್ಲಿ 119, 20ನೇ ಶ್ಲೋಕ. ಶ್ರೀರಾಮಾಯಣ ಪಾರಾಯಣದಿಂದ ರಾಮನು ಪ್ರೀತಿಗೊಳ್ಳುತ್ತಾನೆ. ಶ್ರೀರಾಮಾಯಣ ಪಾರಾಯಣದಿಂದ ಶ್ರೀರಾಮನು ಪ್ರೀತಿಗೊಳ್ಳುತ್ತಾನೆ. ಆ ರಾಮನು ಯಾರೆಂದರೆ ಸನಾತನನು, ಆದಿದೇವನೂ, ದೀರ್ಘಬಾಹುವು. ಶ್ರೀಹರಿಯು ಶ್ರೀಮನ್ನಾರಾಯಣನೆಂಬ ವಿಷ್ಣುವೇ ಹೊರತು ಬೇರೆಯಲ್ಲ. ಅವನೇ ಈಗ ಸಾಕ್ಷಾತ್ತಾಗಿ ರಘುಶ್ರೇಷ್ಠನಾಗಿರುವ ಈ ಶ್ರೀರಾಮ, ಈ ಲಕ್ಷ್ಮಣನೇ ಆದಿಶೇಷ ಎಂದು ಬಾಯಿ ಬಿಟ್ಟೇ ಹೇಳಿರುವುದನ್ನು ಗಮನಿಸಿ. ಈ ಗುಟ್ಟನ್ನು ಪದೇ ಪದೇ ಪ್ರತಿಯೊಂದು ಘಟ್ಟದಲ್ಲೂ ಬಿಡಿಸಿ ಹೇಳುತ್ತಾ ಬಂದರೆ ಕಥೆಯ ಶ್ರೀರಾಮಾಯಣವೆಂಬ ಭಗವಂತನ ನರನಾಟಕದ ರಸಭಾಗವಾಗುವುದೆಂದಂಜಿ ಪರಮರಸಜ್ಞನಾದ ಭಗವಾನ್ ವಾಲ್ಮೀಕಿಯು ಹಾಗೆ ಪ್ರಕಟ ಮಾಡದೆ ಮುಖ್ಯ ಸಂದರ್ಭಗಳಲ್ಲಿ ಪರೋಕ್ಷವಾಗಿ ಮಾರ್ಮಿಕವಾಗಿ ಹೀಗೆ ನಾವು ಎತ್ತಿ ತೋರಿಸಿದ ಪ್ರಸಂಗಗಳಲ್ಲಿ ಸೂಚಿಸಿರುವನು. ಇದೇ ಸತ್ಯ. ಈ ಮರ್ಮ ತಿಳಿಯದವರು ಲಕ್ಷ್ಮಣನನ್ನು ನಾವು ಹಿಂದೆ ಸಂಗ್ರಹಿಸಿದಂತೆ ಆಕ್ಷೇಪಿಸುವರು. ಈಗ ಆಕ್ಷೇಪಗಳಿಗೆ ಇಲ್ಲೇ ಈವರೆಗೆ ಸಾಕಷ್ಟು ಉತ್ತರವಾಗಿದ್ದರೂ ಕೆಲವು ಜಟಿಲ ಪ್ರಶ್ನೆಗಳಿಗೆ ಪ್ರಕಟವಾಗಿಯೇ ಉತ್ತರಿಸೋಣ. 1. ಲಕ್ಷ್ಮಣನ ಮುಂಗೋಪದ ಬಗೆಗೆ ಮೊದಲು ನೋಡೋಣ. ಅಂಥವೆಲ್ಲ ಕೋಪ ಪ್ರಸಂಗಗಳೇ ಅಥವಾ ಪ್ರೀತಿ ಪ್ರಸಂಗಗಳೇ ಎಂಬುದನ್ನು ಮೊದಲು ನಿರ್ಧರಿಸುವುದವಶ್ಯ. ಅಲೌಕಿಕ ಪದಾರ್ಥದ ಬಗೆಗಿನ ಪ್ರೀತಿಯನ್ನು ಶಾಸ್ತ್ರಗಳು ಭಕ್ತಿ ಎಂಬ ಪರಿಭಾಷೆಯಲ್ಲಿ ವ್ಯವಹರಿಸುತ್ತವೆಯಷ್ಟೇ. ಮಹನೀಯ ವಿಷಯೇ ಪ್ರೀತಿ ಭಕ್ತಿ ಎಂಬುದನ್ನು ಗಮನಿಸಿ. ಲಕ್ಷ್ಮಣನೆಂಬ ವೃತ್ತಕ್ಕೆ, ಸರ್ಕಲ್ಗೆ ರಾಮನೆಂಬುದೇ ಕೇಂದ್ರ, ಸೆಂಟರ್ ಎಂದು ನಾವು ಹಿಂದೆ ಹೇಳಿದೆವು. ಇದರರ್ಥವನ್ನು ಈಗ ಪರಾಮರ್ಶಿಸಿ. ಸುಂದರವಾದ ವೃತ್ತಕ್ಕೆ ಕೇಂದ್ರವು ಇರಬೇಕಾದಲ್ಲೇ ಇರುವುದನ್ನು ಯಾರಾದರೂ ಬದಲಾಯಿಸಿ ಹೊರಟರೆ ವೃತ್ತಕ್ಕೆ ಆಕಾರ ಸ್ವರೂಪ ಬದಲಿಸಿ ವಿಕಾರವಾಗದೆ ಎಂಬುದನ್ನು ಗಣಿತಜ್ಞರಿಂದ ಅರಿಯಿರಿ. ತಿಳಿಯಲಿಲ್ಲವೇ? ಬಿಡಿಸಿ ಹೇಳೋಣ. ನಿಮ್ಮ ಮನೆಯ ಕೊಟ್ಟಿಗೆಯಲ್ಲಿ ನೀವೇ ಬಹು ಪ್ರೀತಿಯಿಂದ ಸಾಕಿ ಬೆಳೆಸಿದ ಒಂದು ಗೋವು ಇದೆ ಎನ್ನಿ. ಅದು ನಿಮ್ಮನ್ನು ವಾಡಿಕೆಯಂತೆ ತುಂಬ ಪ್ರೀತಿಸುವುದೂ ಸಹಜ.
ಆದರೆ ಆಗ ತಾನೇ ಒಂದು ಮುದ್ದು ಕರುವನ್ನು ಅದು ಹಾಕಿದಾಗ ಎಷ್ಟೇ ಪ್ರೀತಿ ಪಾತ್ರನಾದ ಯಜಮಾನನೋ ಒಡತಿಯೋ ಅದರ ಸಮೀಪಕ್ಕೆ ಅದಕ್ಕೆ ತಿನಿಸು ಇಡಲೆಂದು ಹತ್ತಿರ ಹೋದಾಗ ನನ್ನ ಕರುವನ್ನು ಇವರೇನು ಮಾಡಿಬಿಡುವರೋ ಎಂಬ ಏಕಾಯಿನಿ ಭಕ್ತಿಯಿಂದ, ಭಕ್ತಿ ಅವಿಭ್ಯಚಾರಿಣಿ ಎಂಬ ಭಾವದಿಂದ ಯಾವ ಪ್ರಯೋಜನಾಂತರವನ್ನೂ ಅಪೇಕ್ಷಿಸದೆ ಶುದ್ಧ ಆಳಗಾಣದ ಪ್ರೀತಿಯ ಅಂತರಾಳದಿಂದ ಆ ಗೋವು ಯಜಮಾನನನ್ನು ಒಡತಿಯನ್ನು ಹಾಯ ಬರುವುದಿಲ್ಲವೇ? ಹಾಗೆ ತಿವಿದ ಪ್ರಸಂಗಗಳಿಲ್ಲವೇ? ಒಂದು ಮೂಕ ಪ್ರಾಣಿಗೆ ದೈವದತ್ತವಾಗಿ ಬಂದ ಈ ನಿಷ್ಕಳಂಕ ವಾತ್ಸಲ್ಯ ಪ್ರೀತಿ ಸುಸಂಸ್ಕೃತನಾದ ಲಕ್ಷ್ಮಣನಿಗೆ ಅವನ ಪ್ರೀತಿಗೆ ಏಕವಸ್ತುವಾದ ಏಕಗಮ್ಯವಾದ ಪರಮಲಕ್ಷ್ಯವಾದ ಪರಮಾತ್ಮನೆಂಬ ಪರವಸ್ತುವಿನ ಬಗೆಗೆ ಇರುವುದಾದರೆ ಇದು ಶ್ಲಾಘ್ಯವಾದ ಭಕ್ತಿಯ ಅತಿಶಯತೆಯೋ ಕೇವಲ ದುರ್ಗುಣವೆನಿಸಿದ ಮುಂಗೋಪವೋ? ಇದು ಮೂಢರ ನಿರ್ಣಯದ ವಿಷಯವೋ ಯೋಚಿಸಿ. ಆಪಾತತಃ ಲಕ್ಷ್ಮಣನ ಸಿಡುಕಿನ ಕೋಪದ ಆಕ್ರೋಶದ ಪ್ರಸಂಗಗಳೆಲ್ಲವೂ ಪರೋಕ್ಷವಾಗಿ ರಾಮಪ್ರೀತ್ಯತಿಶಯದ ವಿಜೃಂಭಣೆಯ ಅನೇಕ ಗುಣಪ್ರಸಂಗಗಳೇ ಹೊರತು ದೋಷ ಪ್ರಸಂಗಗಳಲ್ಲ ಎಂಬುದನ್ನು ಈಗ ನಿರೂಪಿಸೋಣ. ಲಕ್ಷ್ಮಣನ ಸಿಟ್ಟು ಮೊದಲು ರಾಮಾಯಣದ ಓದುಗನ ಗಮನಕ್ಕೆ ಬರುವುದು ರಾಮಾಭಿಷೇಕಕ್ಕೆ ಮಂಥರೆ ಕೈಕೇಯಿಯರಿಂದ ವಿಘ್ನ ಬಂದೊದಗಿದಾಗ, ಕೌಸಲ್ಯೆಯ ದುಃಖದ ಕಟ್ಟೆಯೊಡೆದಾಗ ಲಕ್ಷ್ಮಣನಿಗೆ ಸಹಿಸಲಾಗಲಿಲ್ಲ. ಈ ಅಸಹನೆ ಕೋಪ ತನ್ನ ಯಾವ ಸ್ವಾರ್ಥಕ್ಕಾಗಿಯೂ ಅಲ್ಲದೆ ಪರರ ಕಷ್ಟ ನೋಡಲಾಗದ ಆ ಕಷ್ಟ ತಂದೊಡ್ಡಿದವನ ಮೇಲಿನ ಕೋಪವೆಂಬುದು ಮೊದಲು ನೆನಪಿರಲಿ. ಕೌಸಲ್ಯೆಯ ಆರ್ತಸ್ವರ ಲಕ್ಷ್ಮಣನನ್ನು ದೀನನನ್ನಾಗಿಸಿತು. ಮುಂದೆ ಅವನಾಡುವ ಮಾತುಗಳು ಆ ಕಾಲಕ್ಕೆ ಸರಿಯಾಗಿ ಹೊಂದುವಂತೆಯೇ ಇದ್ದವೆಂಬುದನ್ನು ಮಾತುಗಳು ಮಹರ್ಷಿಯೇ ತತ್ಕಾಲ ಸದೃಶಂ ವಚಃ ಎಂಬುದಾಗಿ ವರ್ಣಿಸಿದ್ದಾನೆ. ಇದರಲ್ಲಿ ಅನೌಚಿತ್ಯವಿಲ್ಲವೆಂಬ ಅರ್ಥ. ಆ ಮಾತುಗಳು ಯಾವುವು? ತಾಯಿ, ರಾಮನು ಒಬ್ಬ ಕಾಮುಕ ಸ್ತ್ರೀಯಳ ಮಾತಿನ ಸಲುವಾಗಿ ರಾಜ್ಯ ಬಿಟ್ಟು ಕಾಡಿಗೆ ಹೊರಡುತ್ತಿರುವುದು ನನಗೆ ಇಷ್ಟವಿಲ್ಲ. ತಂದೆಯೋ ಮುದುಕ, ಅವನ ಬುದ್ಧಿ ಈಗ ವಿಪರೀತವಾಗುವ ವಯಸ್ಸು, ಇಂದ್ರಿಯ ಚಾಪಲ್ಯವೂ ಬಿಡಲಿಲ್ಲ. ಕಾಮಪ್ರಚೋದಿತನಾಗಿ ಅವನು ಏನನ್ನು ತಾನೇ ಹೇಳಲಾರ. ರಾಮನನ್ನು ರಾಷ್ಟ್ರದಿಂದ ಗಡೀಪಾರು ಮಾಡಿ ಕಾಡಿಗೆ ಕಳಹುವಂತಹ ಅಪರಾಧವನ್ನು ಅವನೇನು ಮಾಡಿದ? ನನಗಾವುದೂ ಅಂಥದು ಕಾಣುತ್ತಿಲ್ಲ.
ಯಾರೂ ಅದು ಇದೆ ಎಂದು ಹೇಳಲಾಗದಷ್ಟು ನಿರಪರಾಧಿ ರಾಮ. ದೇವತೆಯಂತಿರುವವನು, ನೇರ ಬುದ್ಧಿಯವನು, ಆತ್ಮ ಸಂಯಮವುಳ್ಳವನು, ಶತ್ರುಗಳಿಗೂ ದಯ ತೋರುವವನು, ಅವರಲ್ಲೂ ತಪ್ಪು ಕಾಣದವನು ಆದ ಇವನಲ್ಲಿ ಧರ್ಮದರ್ಶಿಯಾದವನು ಏನು ತಪ್ಪು ಕಂಡುಹಿಡಿದು ಹೀಗೆ ಗಡೀಪಾರು ವಿಧಿಸಿಯಾನು? ತಂದೆಯು ಮತ್ತೆ ಬಾಲ್ಯಾವಸ್ಥೆಗೆ ಬರುತ್ತಿರುವಂತಿದೆ. ಅಣ್ಣ, ಇಲ್ಲೇನು ನಡೆಯಿತೆಂದು ಜನರು ತಿಳಿಯುವ ಮೊದಲೇ ನೀನು ಆಳಲಾರಂಭಿಸು. ನಾನು ನಿನ್ನ ಸಹಾಯಕ್ಕಿದ್ದೇನೆ. ನಿನ್ನ ಅಭಿಷೇಕಕ್ಕೆ ಜನ ಅಡ್ಡ ಬರುವರಾದರೆ ಅಯೋಧ್ಯೆಯಲ್ಲಿ ಒಬ್ಬರೂ ಇಲ್ಲದಂತೆ ಕೊಂದು ಹಾಕಿಬಿಡುತ್ತೇನೆ. ಭರತನ ಪಕ್ಷದವರು ಅಡ್ಡಿ ಬಂದರೆ ಅವರನ್ನೂ ಮುಗಿಸುತ್ತೇನೆ. ತಂದೆ ಹಿರಿಯ ಹೌದು, ಆದರೆ ಗುರುವಾದರೂ ಗರ್ವದಿಂದ ಕಾರ್ಯಕಾರ್ಯ ವಿವೇಕ ತಿಳಿಯದೆ ಮನಸ್ವಿ ನಡೆಯುವವನನ್ನು ಶಿಕ್ಷಿಸಬೇಕೆಂದು ಶಾಸ್ತ್ರವೇ ಹೇಳುತ್ತದೆ. ತಾಯಿ ಕೌಸಲ್ಯೆ, ಸತ್ಯದ ಮೇಲೆ ಆಣೆ, ನನ್ನ ಬಿಲ್ಲಿನ ಮೇಲೆ ಆಣೆ, ಈ ಸೋದರನನ್ನು ಸರ್ವಭಾವದಿಂದಲೂ ಪ್ರೀತಿಸುತ್ತೇನೆ. ಇವನಿಗಾಗಿ ಉರಿಯುವ ಬೆಂಕಿಯಲ್ಲಿಯೂ ನಡೆಯಲು ನಾನು ಸಿದ್ಧ. ಕೃಪಣನೂ ಚಂಚಲ ಬುದ್ಧಿಯವನೂ ಹುಡುಗಾಟಿಕೆಯ ಸ್ವಭಾವದವನೂ ಆದ ಈ ದಶರಥನನ್ನು ಕೊಂದು ಬಿಡುತ್ತೇನೆ ಇತ್ಯಾದಿಯಾಗಿ. ಇಷ್ಟು ತೀವ್ರವಾಗಿ ಕಾಣುವ ಈ ಮಾತುಗಳ ನಿಜಭಾವವೇನು? ಲಕ್ಷ್ಮಣ ನಿಜವಾಗಿ ದಶರಥನನ್ನು ಕೊಲ್ಲಲು ಸಿದ್ಧವಿದ್ದನೇ? ತಂದೆಯಲ್ಲಿ ಅವನಿಗೆ ಗೌರವವಿರಲಿಲ್ಲವೇ? ಅವನೇ ಅನ್ಯತ್ರ ದಶರಥನನ್ನು ಕೊಂಡಾಡುವ ಈ ಮಾತುಗಳನ್ನು ಹೋಲಿಸಿ ನೋಡಿ. ರಾಜ ದಶರಥೋ ನಾಮ ದ್ಯುತಿಮಾನ್ ಧರ್ಮವತ್ಸಲಃ ಚಾತುರ್ವರ್ಣಂ ಸ್ವಧರ್ಮೇಣ ನಿತ್ಯಮೇವಾಭ್ಯ ಪಾಲಯೇತ್. ನ ದೃಷ್ಟ್ವಾ ವಿದ್ಯತೆ ತಸ್ಯ ನ ಚ ಸ ದ್ವೇಷ್ಟಿ ಕಂಚನ ನ ಚ ಸರ್ವೇಷು ಭೂತೇಷು ಪಿತಾಮಹ ಇವಾಪರಃ. ಕಿಷ್ಕಿಂಧಾಕಾಂಡದ 4ರಿಂದ 6ನೇ ಸರ್ಗದಲ್ಲಿ 6 ಮತ್ತು 7ನೇ ಶ್ಲೋಕ. ಮಹಾಕಾಂತಿಯುಕ್ತನೂ ಧರ್ಮದಲ್ಲಿ ಶ್ರದ್ಧೆಯುಳ್ಳವನೂ ಆದ ದಶರಥನೆಂಬ ವಿಖ್ಯಾತ ದೊರೆಯಿದ್ದನು. 4 ವರ್ಣಗಳ ಜನರನ್ನು ಆತನು ಸ್ವಧರ್ಮಾಚರಣೆಯ ಪೂರ್ವಕವಾಗಿ ದಿನ ದಿನವೂ ಪರಿರಕ್ಷಿಸಿದನು. ಅವನನ್ನು ದ್ವೇಷ ಮಾಡುವವರೂ ಇರಲಿಲ್ಲ, ಅವನೂ ಯಾರನ್ನು ದ್ವೇಷಿಸುತ್ತಿರಲಿಲ್ಲ. ಜಗತ್ತನ್ನೇ ಸೃಷ್ಟಿಸಿದ ಬ್ರಹ್ಮದೇವನು ತಾನೇ ಸೃಷ್ಟಿಸಿದ ಸಕಲ ಪ್ರಜೆಗಳಲ್ಲಿ ಹೇಗೋ ಹಾಗೆ ದಶರಥ ಮಹಾರಾಜನೂ ಪ್ರಜಾವಾತ್ಸಲ್ಯವುಳ್ಳವನಾಗಿಯೇ ಇದ್ದನು. ಸಂದರ್ಭ: ಆಂಜನೇಯನಿಗೆ ತನ್ನನ್ನೂ ಶ್ರೀರಾಮನನ್ನೂ ಪರಿಚಯಿಸುವ ಪೀಠಿಕೆ. ತಂದೆ ಎಂದರೆ ಎಷ್ಟು ಗೌರವ ಇಲ್ಲಿ ವ್ಯಕ್ತವಾಗುತ್ತದೆ.
ಪಿತೃಭಕ್ತಿ ಇಲ್ಲದೆ ಪುತ್ರ ಹೀಗೆ ತಂದೆಯನ್ನು ಕೊಂಡಾಡುವನೇ? ಯೋಚಿಸಿ. ಹಾಗಾದರೆ ಲಕ್ಷ್ಮಣನ ಕೋಪೋಕ್ತಿಗಳಿಗೆ ಅರ್ಥವೇನು ಎಂದು ಕೇಳುವುದಾದರೆ, ಇದಕ್ಕೆ ಅತಿ ಸ್ನೇಹ ಪಾಪಶಂಕಿ ಎಂಬ ನ್ಯಾಯವನ್ನು ಹಿರಿಯರು ಉತ್ತರಿಸುವರು. ಎಲ್ಲಿ ಅತಿ ಹೆಚ್ಚು ಪ್ರೀತಿ ಉಂಟೋ ಆ ವಸ್ತುವಿನ ಬಗೆಗೆ ಉಳಿದೆಲ್ಲದರಲ್ಲಿ ಇವರು ಆ ನನ್ನ ಪ್ರೀತಿಯ ವಸ್ತುವಿಗೇನು ಕೇಡು ಮಾಡಿಬಿಡುವರೋ ಎಂಬ ಶಂಕೆ ಉಂಟಾಗುವುದು ಸಹಜ. ಗೋವಿನ ಉದಾಹರಣೆಯನ್ನು ಆಗಲೇ ಕೊಟ್ಟಾಗಿದೆ. ಅತಿಶಯದ ರಾಮಪ್ರೀತಿಯಿಂದ ರಾಮಾಭಿಷೇಕ ವಿಘ್ನದ ವ್ಯಥೆಯಿಂದ ಆಡಿದ ಮಾತುಗಳು ಅವು. ಅವುಗಳ ಹಿಂದಿನ ರಾಮಪ್ರೇಮವೇ ಅದಕ್ಕೆ ಅರ್ಥವೇ ವಿನಾ ವಾಕ್ಯಾರ್ಥ ಹಾಗೆ ಗ್ರಹಿಸಬಾರದು. ಗಂಡಾಂತರದ ರಸ್ತೆಯಲ್ಲಿ ಹೋಗಬೇಡ ಎಂದು ತಂದೆ ಪ್ರೀತಿಯ ಮಗನಿಗೆ ಎಷ್ಟೇ ಹೇಳಿದರೂ ಕೇಳದೆ ಹೋದಾಗ ಆತ ಹಾಗಾದರೆ ಅಲ್ಲೇ ಹೋಗಿ ಸಾಯಿ ಎಂದಾಡಿದರೆ ಮಗ ಸಾಯಲೆಂದು ತಂದೆಗೆ ಇಷ್ಟವೆಂಬರ್ಥ ಮಾಡುವುದು ವಿವೇಕವೇ? ಅಲ್ಲಿ ಹೋದರೆ ಸಾವು ಖಂಡಿತ ಎಂಬ ಪ್ರೀತ್ಯತಿಶಯದ ಎಚ್ಚರಿಕೆಯ ಮಾತು ಮಾತ್ರ ಅಲ್ಲವೇ? ಹಾಗೆ ಶ್ರೀ ಪರಾಶರ ಭಟ್ಟರು ಶ್ರೀದೇವಿಯನ್ನು ಸ್ತುತಿಸುತ್ತಾ, ಅಮ್ಮ, ನಿಮ್ಮ ಮಹಿಮೆಗೆ ಕಿವುಡಾಗಿರುವ ಈ ಲೋಕದಲ್ಲಿಳಿದು ಬಂದು ರಾಮಾವತಾರಿ ಗಂಡನನ್ನೂ ಆಗಲಿ ಕಲ್ಲು ಮುಳ್ಳುಗಳ ದಂಡಕ ಯಾತ್ರೆಯನ್ನೂ ಲೆಕ್ಕಿಸದೆ ನಮಗಾಗಿ ನೀನೂ ಸರ್ವೇಶ್ವರನೂ ಇಷ್ಟೆಲ್ಲ ಪಾಡು ಪಡಬಹುದೇ? ನಿಮಗೆ ಯಾರೂ ಹೇಳುವ ಕೇಳುವವರಿಲ್ಲವೇ? ನಿಮ್ಮ ಈ ಸ್ವಾತಂತ್ರ್ಯಕ್ಕೆ ಧಿಕ್ಕಾರವಿರಲಿ. ಧಿಗಸ್ತು ಯುವವೋ ಸ್ವಾತಂತ್ರ್ಯಂ ಅತ್ಯಂಕುಶಂ ಎಂದು ಶಾಪ ಹಾಕಿದಂತೆ ಕಾಣುವ ಈ ಶ್ಲೋಕವು ಶ್ರೀಶ ಗುಣರತ್ನಕೋಶ. ನಿಜವಾಗಿಯೂ ಶಾಪವೇ? ದೇವಿಯ ಕಾರುಣ್ಯ ಪರಾಕಾಷ್ಠೆಯ ಪ್ರಭಾವಶಾಲಿ ಸ್ತುತ್ಯತಿಶಯವೇ? ರಸಜ್ಞರಲ್ಲದವರಿಗೆ ಇದನ್ನೆಲ್ಲ ಹೇಗೆ ವಿವರಿಸುವುದೆಂತು? ಲಕ್ಷ್ಮಣನ ಸಮಸ್ತ ಆಭಾಸ ಕೋಪ ಪ್ರಸಂಗಗಳೂ ಈ ರೀತಿ ರಾಮಪ್ರೇಮದ ಪರಾಕಾಷ್ಠೆಯ ಪ್ರಸಂಗಗಳೆಂದೇ ತಿಳಿಯಬೇಕು. ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ ಭಾಗವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.